ನಮಸ್ಕಾರ, welcome to Vaastu Jyothi. ವೀಕ್ಷಕರೇ, ಇವಾಗ 2025 ಹೊಸ ವರ್ಷ ಬರ್ತಾ ಇದೆ. ಬನ್ನಿ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಗುರುಜಿ, ಹಾಗೆ ಕರ್ಕಾಟಕ ರಾಶಿ ಬಗ್ಗೆ ತಿಳಿಸ್ಕೊಡಿ.
ಇವಾಗ ನೋಡಿ, ಕರ್ಕ ರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಇತ್ತು, ಇದೆ. ಈಗ ನಿಮ್ಗೆ ಚೇಂಜ್ ಆಗೋದು ಯಾವಾಗ? ಮಾರ್ಚ್ 28, 2025ಕ್ಕೆ. ಸೊ ಅಷ್ಟಮ ಶನಿ ಆಲೇ 2 ವರ್ಷದಿಂದ ಸಾಲ ಬಾಧೆ, ಫ್ಯಾಮಿಲಿಲಿ ದೂರ ಅಥವಾ ಫ್ಯಾಮಿಲಿಲಿ ಡಿಸ್ಟರ್ಬೆನ್ಸ್, ಅಣ್ತಮ್ಮಂದ್ರಿಂದ ದೂರ, ಕೆಲಸಗಳ ನಿಧಾನ, ಮನೆ ಕಟ್ತಾ ಇದ್ರೆ ಅದು ನಿಧಾನ ಆಗ್ಬಿಟ್ಟಿದೆ. ಎಲ್ಲಾ ರೀತಿ ಕಷ್ಟಗಳನ್ನು ಕರ್ಕಾಟಕ ರಾಶಿಯವರು ನೋಡಿದ್ದಾರೆ ಅಥವಾ ಅವ್ರ ಕಷ್ಟದಲ್ಲಿ ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅನ್ನೋದು ಕರ್ಕಾಟಕ ರಾಶಿಯವರಿಗೆ ಇದು ಅರ್ಥ ಆಗಿರುತ್ತೆ. ಶನಿ ಪಾಠ ಕಲಿಸಿರ್ತಾನೆ. ಈಗ ನೋಡಿ, ಕರ್ಕ ರಾಶಿಯವರಿಗೆ ಗುರು 11ರಲ್ಲಿದೆ. ಈಗ ಗುರು 11ರಲ್ಲಿದ್ರು ತಕ್ಕ ಮಟ್ಟಿಗೆ ಚೇತರಿಸ್ಕೊತಾ ಇದ್ದಾರೆ. ಆದ್ರೆ ಈಗ ಗುರು 12ನೇ ಮನೆಗೆ ಹೋಗುತ್ತೆ. ಗುರು 12ರಲ್ಲಿ ವ್ಯಯ, ಯಾವ್ದು ವ್ಯಯ? ಶನಿ ಅಷ್ಟಮದಲ್ಲಿದ್ದು ಈಗ ಭಾಗಿಗೆ ಹೋಗ್ತಾ ಇದ್ದಾನೆ. ಅಂದ್ರೆ ನಿಮ್ಗೆ ಶನಿ ಬಿಡುಗಡೆ ಆಗ್ತಿದೆ. ಆದ್ರೆ ಗುರು ವ್ಯಯಕ್ಕೆ ಹೋದಾಗ ಖರ್ಚು ಜಾಸ್ತಿ ಆಗುತ್ತೆ. ಅಂದ್ರೆ ಈಗ ಸಾಲ ಮಾಡಿದ್ರೆ ತೀರಿಸ್ಬೇಕು. ಇದುವರೆಗೂ ಸಾಲ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಈಗ ಸಾಲ ತೀರ್ಸದೆ ಒಂದ್ ವರ್ಷ ತಗೊಂಡ್ಬಿಡುತ್ತೆ. ಮತ್ತೆ ಗುರು 12ನೇ ಮನೆಯಲ್ಲಿ ಆರೋಗ್ಯ, ಈಗ ಚಿಂತೆ ಮಾಡಿ ಮಾಡಿ ಆರೋಗ್ಯ ಸಮಸ್ಯೆ ಕೂಡ ಬರುವಂತ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕು. ಕಟ್ಟಡ ಅಂದ್ರೆ ಮನೆ ಕಟ್ಸೋದು ಏನಾದ್ರು ಸ್ಟಾರ್ಟ್ ಮಾಡ್ಬಿಟ್ಟಿದ್ರೆ, ನಿಧಾನ ಆಗಿದ್ರೆ ಅದಕ್ಕೆ ನಿಮ್ಗೆ ಸಹಾಯ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಚಿಂತೆ ಇದ್ರೆ ಅದು ಸ್ವಲ್ಪ ಚೇತರಿಸ್ಕೊಳಕ್ಕಾಗತ್ತೆ. ನೆಕ್ಸ್ಟ್ ಕರ್ಮಸ್ಥಾನ, ನಿಮ್ದು ಕರ್ಕಾಟಕ ರಾಶಿಯವರಿಗೆ ಇದು 6ನೇ ಮನೆ ಮೇಲೆ ದೃಷ್ಟಿ, ಋಣಭಾವ, ಸಾಲ ತೀರ್ಸಕ್ಕೆ ಹೆಲ್ಪ್ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಹಿಂದುಳಿದಿದ್ರೆ ಅದರಲ್ಲಿ ಅಭಿವೃದ್ಧಿ ಸಿಗುತ್ತೆ. ನೆಕ್ಸ್ಟ್ ಗುರು ದೃಷ್ಟಿ ನೋಡಿ, ನಿಮ್ಗೆ ಅಷ್ಟಮದ ಮೇಲೆ ಬೀಳ್ತಿದೆ. ಸೊ ಅದೃಷ್ಟ ಈಗ ತಕ್ಕ ಮಟ್ಟಕ್ಕೆ ಚೇತರಿಸ್ಕೊಳುತ್ತೆ. ಯಾಕಂದ್ರೆ 8ನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಆಕಸ್ಮಿಕವಾಗಿ ಬರೋ ಅಂತಂದ್ರೆ 2 ವರ್ಷದಿಂದ ನಿಂತು ನೀವು ಬೇಜಾರಾಗಿ ಬರುತ್ತೋ ಇಲ್ವೋ ಅನ್ಕೊಂಡವ್ರಿಗೆ ಬರೋ ಅಂತ ಚಾನ್ಸಸ್ ಇರುತ್ತೆ. ಆದ್ರೂ ಗುರು 12ರಲ್ಲಿದ್ದಾಗ ಆರೋಗ್ಯದ ಮೇಲೆ ಗಮನ ವಹಿಸಬೇಕಾಗುತ್ತೆ. ನೆಕ್ಸ್ಟ್ ಇವಾಗ ಶನಿ ಚೇಂಜ್ ಆಗ್ತಿರೋದು, ಅಷ್ಟಮದಿಂದ ಬಿಡುಗಡೆ ಆಗಿ ಭಾಗ್ಯಕ್ಕೆ ಬರ್ತಾ ಇದೆ. ಶನಿ ಬಿಡುಗಡೆ ಅಂದ್ರೆ ನಿಮ್ಗೆ ಬಹಳ ಹೆಲ್ಪ್ ಆಗುತ್ತೆ, ನಿಮ್ಗೆ ದುಃಖ ಕಮ್ಮಿ ಆಗುತ್ತೆ. ಈಗ ನೋಡಿ, ಶನಿ 8ರಿಂದ 2ನೇ ಮನೆ ಮೇಲೆ ದೃಷ್ಟಿ ನೋಡ್ತಾ ಇದ್ದ. 2ನೇ ಮನೆ ಮೇಲೆ ದೃಷ್ಟಿ ಹಾಕಿದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಬರುತ್ತೆ, ಮನೇಲಿ ಕಿರಿಕಿರಿ, ಗಂಡ ಹೆಂಡತಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿರುತ್ತೆ, ಅದೆಲ್ಲ ಸಾಲ್ವ್ ಆಗುತ್ತೆ. ಫೈನಾನ್ಷಿಯಲ್ ಯಾವ್ದು ನಿಂತೋಗಿರುತ್ತೋ ಅದು ಮತ್ತೆ ಬರಕ್ ಶುರು ಆಗುತ್ತೆ, ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗುತ್ತೆ, ಎಲ್ಲ ಚೆನ್ನಾಗಿದೆ. ಬಟ್ ಭಾಗ್ಯದಲ್ಲಿ ಶನಿ ತಂದೆಯ ಆರೋಗ್ಯಕ್ಕೆ ತಕ್ಕ ಮಟ್ಟಿಗೆ ಹಾನಿ ಮಾಡ್ತಾನೆ. ಶನಿ ನೋಡಿ 11ನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ ಶನಿದು, ಅದು ಲಾಭ. ಏನಕ್ಕೆ 9ನೇ ಮನೆ ಬಂದಾಗ ಫೈನಾನ್ಷಿಯಲಿ ಏನಾಗುತ್ತೆ ಅಂದ್ರೆ ಅದ್ರ ದೃಷ್ಟಿ 11ನೇ ಮನೆ ಮೇಲೆ ಬೀಳ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ಕೆಲಸ ಕಾರ್ಯ ಅಂದ್ರೆ ಹಾರ್ಡ್ ವರ್ಕ್ ಎಷ್ಟು ಮಾಡ್ತೀರಾ, ಎಫರ್ಟ್ ಎಷ್ಟು ಹಾಕ್ತೀರಾ, ಅದಕ್ಕೆ ತಕ್ಕನಾಗಿ ನಿಮ್ಗೆ ಕೊಡ್ತೀನಿ ಅಂತ ಶನಿ ಒಪ್ಕೋತಾನೆ. ನೆಕ್ಸ್ಟ್ ಶನಿ ದೃಷ್ಟಿ ನಿಮ್ದು 3ನೇ ಮನೆ ಮೇಲೆ ಬೀಳ್ತಿದೆ. ಸೊ 3ನೇ ಮನೆ ಮೇಲೆ ಯಾವಾಗ ಬೀಳುತ್ತೋ ಅವಾಗ 2ನೇ ಮನೆಯಿಂದ ಬಿಡುಗಡೆ ಆಯ್ತಾ ನಿಮ್ಗೆ ಹಣಕಾಸುಯಿಂದ ಬಂತ. ಬಟ್ ಆದ್ರೆ ಮೂರನೇದು ಕಮ್ಯುನಿಕೇಶನ್, ಮಾತುಕತೆ, ಅಣ್ಣ ತಮ್ಮಂದ್ರು, ನಿಮ್ದು ನೆಟ್ವರ್ಕಿಂಗು, ಮಾರ್ಕೆಟಿಂಗು, ಇದ್ರಲ್ಲಿ ನಿಧಾನ ಆಗ್ಬೋದು. ಬಟ್ ಸ್ಟಿಲ್ ಮೂರನೇ ಮನೆದು ಲಾಭನೇ ಬರುತ್ತೆ. ಯಾಕಂದ್ರೆ ಪಾಪ ಗ್ರಹ ಯಾವಾಗ ಮೂರನೇ ಮನೆ ಮೇಲೆ ದೃಷ್ಟಿ ಆಗುತ್ತೋ ಅದು ಲಾಭದಾಯಕವಾಗೇ ಇರುತ್ತೆ. ಸೊ ಇವಾಗ ನೆಕ್ಸ್ಟ್ ನಾವು ಆಸ್ಪೆಕ್ಟ್ ಮಾಡ್ತಾ ಇರೋದು ರಾಹು ಕೇತುಗಳ ಬದಲಾವಣೆ ಏನು ಇದು ಕರ್ಕಾಟಕ ರಾಶಿಯವರಿಗೆ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ. ಈಗ ರಾಹು ಕೇತು 2 ಮೇ 18ಕ್ಕೆ ಚೇಂಜ್ ಆಗುತ್ತೆ. ಈಗ ರಾಹು ನಿಮ್ಮ ಅಷ್ಟಮಕ್ಕೆ ಬರ್ತಾ ಇದೆ, ಕೇತು ನಿಮ್ಗೆ ಎರಡನೇ ಮನೆಗೆ ಬರ್ತಾ ಇದೆ. ಈಗ ಪ್ರಾಬ್ಲಮ್ ಏನಾಗ್ತಿದೆ, ಶನಿ ಬಿಡುಗಡೆ ಆದ್ರೂ ರಾಹು ಕೇತುಗಳ ಕೈಗಡೆ ಸಿಗಾಕೊಂಡಾಗ ಆಗೋಯ್ತು. ಯಾಕೆ ಅಂದ್ರೆ ಕೇತು ಎರಡನೇ ಮನೆಗೆ ಬಂದ್ರೆ ದುಡ್ಡು ನಿಲ್ಲಲ್ಲ, ಹಣಕಾಸು ಎಷ್ಟು ಬಂದ್ರು ಖರ್ಚಾಗುತ್ತೆ. ಮನೆಗೆ ಬಂದ್ರೆ ನೀರಸ ವಾತಾವರಣ, ನಾನು ಯಾಕಾನ ಮನೆಗೆ ಬಂದು ಅನ್ಸ್ತಾ ಇರುತ್ತೆ. ಮನೆ ವಾತಾವರಣದಲ್ಲಿ ನಿಮ್ಗೆ ಬೇಜಾರು ಅನ್ಸುತ್ತೆ, ದುಃಖ ಅನ್ಸುತ್ತೆ, ಅಥವಾ ನೀವು ಮಾತಾಡೋದು ಕಮ್ಮಿ ಮಾಡ್ಬಿಡ್ತೀರಾ ಮನೆಯಲ್ಲಿ. ನೆಕ್ಸ್ಟ್ ಅಷ್ಟಮದಲ್ಲಿ ರಾಹು ಬಂದ್ರೆ ಮೋಸ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದ್ರೆ ನೀವು ಇವಾಗ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಬಿಡ್ತೀನಿ ಅಂತ ಯಾರನ್ನ ಬಂದು ಹೊಸಬ್ರು, ಅದರಲ್ಲೂ ಎಸ್ಪೆಷಲಿ ಅಷ್ಟಮ ರಾಹುಲ್ ಏನಾಗುತ್ತೆ, ಹೊಸ ವ್ಯಕ್ತಿಗಳು ಪರಿಚಯ ಆಗ್ತಾರೆ. ಹಳೆ ಫ್ರೆಂಡ್ಸ್ ಯಾರು ನಿಮ್ಗೆ ಇಲ್ಲಿ ಬಂದು ಮೋಸ ಮಾಡಕ್ ಹೋಗಲ್ಲ. ಈ 6 ತಿಂಗಳಲ್ಲಿ ಮೀಟ್ ಆಗಿರೋ ಹೊಸ ಫ್ರೆಂಡ್ಸು ನಿಮ್ಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಇಲ್ಲಿ ಬಂಡವಾಳ ಹಾಕು, ಸ್ಟಾಕ್ ಹಾಕು, ಶೇರ್ಸ್ ಹಾಕು, ಇಲ್ಲಿ ಬಂಡವಾಳ ಹಾಕ್ರೆ ನಿಮ್ಗೆ ಅಷ್ಟೊಂದು ಲಾಭ ಬರುತ್ತೆ ಅಂತ. ಹಾಗಾಗಿ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕು. ಈಗ ಕರ್ಕಾಟಕ ರಾಶಿ ಜಲತತ್ವ ರಾಶಿ. ಸೊ ಈಗ ರಿಲೇಟ್, ಈಗ ವಾಟರ್ ಎಲಿಮೆಂಟ್ ಆಗಿರೋದ್ರಿಂದ ಬೇಗ ರಿಲೇಟ್ ಆಗ್ತಾರೆ. ನದಿ ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನ ಮಾಡೋದ್ರಿಂದ ಇವರು ತಕ್ಕ ಮಟ್ಟಿಗೆ ರಾಹು ಪ್ರಭಾವ ಕಡಿಮೆ ಆಗುತ್ತೆ. ಸೊ ರಾಹು ಶಾಂತಿ ಮಾಡಬಹುದು. ದುರ್ಗಾದೇವಿ ಆರಾಧನೆ ಮಾಡಿ ರಾಹುವಿಂದ ಶಾಂತಿ ಪಡಿಬೋದು. ಗಣೇಶನ ಆರಾಧನೆ, ಬೀದಿ ನಾಯಿಗೆ ಊಟ ಹಾಕೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಸೊ ಓವರ್ ಆಲ್ ಆಗಿ ಇವರಿಗೆ ರಾಹು ಕೇತು ಮತ್ತೆ ಗುರುಗೆ ಹಳದಿ ಪಂಚದಾನ ಕೊಡಿ, ಗುರು ಶಾಂತಿ ಆಗುತ್ತೆ.